ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು? ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡ್ಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕಕ್ಕಾಗಲ್ವೇನಾಗೆ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ, ಹೋಗಮ್ಮ ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟ್? ನೀನು ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ?
खत्म, bye bye, tata, good bye, गया।
ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು? ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡ್ಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕಕ್ಕಾಗಲ್ವೇನಾಗೆ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ, ಹೋಗಮ್ಮ ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟ್? ನೀನು ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ? ಇನ್ನೂ ಬಂದಿಲ್ಲ ನನ್ನ.
आपके अंदर मेरे लिए नफरत है, आपके अंदर मेरे लिए गुस्सा है, आपके लिए मैं पप्पू हूं, आपके लिए आपके लिए मैं अलग अलग गाली दे सकते हो, मगर मेरे अंदर आपके खिलाफ इतना सा भी गुस्सा, इतना सा भी क्रोध, इतनी सी भी नफरत नहीं है। मैं कांग्रेस हूं और ये सब कांग्रेस हैं, और कांग्रेस ने और इस भावना ने इस देश को बनाया है। इस बात को आप कभी मत भूलिए। और ये भावना आप सबके अंदर है और इस भावना को मैं आप सबके अंदर से निकालूंगा। एक एक करके मैं आपके अंदर से आपके अंदर जो प्यार है उसको निकालूंगा और आप सबको कांग्रेस में बदलूंगा। धन्यवाद, नमस्कार।
ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು? ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡ್ಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕಕ್ಕಾಗಲ್ವೇನಾಗೆ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ, ಹೋಗಮ್ಮ ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟ್? ನೀನು ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ? ಇನ್ನೂ ಬಂದಿಲ್ಲ. ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು? ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡ್ಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕಕ್ಕಾಗಲ್ವೇನಾಗೆ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ, ಹೋಗಮ್ಮ ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟ್? ನೀನು ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ? ಇನ್ನೂ ಬಂದಿಲ್ಲ. ನೀನು ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ?
ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡ್ಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕಕ್ಕಾಗಲ್ವೇನಯ್ಯ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ, ಹೋಗಮ್ಮ ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟ್? ನೀನು ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ?
खत्म, bye bye, tata, good bye, गया।
ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡ್ಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕಕ್ಕಾಗಲ್ವೇನಯ್ಯ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ, ಹೋಗಮ್ಮ ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟ್? ನೀನು ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ? ಇನ್ನೂ ಬಂದಿಲ್ಲ ನನ್ನ.
आपके अंदर मेरे लिए नफरत है, आपके अंदर मेरे लिए गुस्सा है, आपके लिए मैं पप्पू हूं, आपके लिए आपके लिए मैं अलग अलग गाली दे सकते हो, मगर मेरे अंदर आपके खिलाफ इतना सा भी गुस्सा, इतना सा भी क्रोध, इतनी सी भी नफरत नहीं है। मैं कांग्रेस हूं और ये सब कांग्रेस हैं, और कांग्रेस ने और इस भावना ने इस देश को बनाया है। इस बात को आप कभी मत भूलिए। और ये भावना आप सबके अंदर है और इस भावना को मैं आप सबके अंदर से निकालूंगा। एक एक करके मैं आपके अंदर से आपके अंदर जो प्यार है उसको निकालूंगा और आप सबको कांग्रेस में बदलूंगा। धन्यवाद, नमस्कार।
ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡ್ಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕಕ್ಕಾಗಲ್ವೇನಯ್ಯ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ, ಹೋಗಮ್ಮ ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟ್? ನೀನು ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ? ಇನ್ನೂ ಬಂದಿಲ್ಲ. ಎಲ್ಲಯ್ಯ ನಂದು ಗೃಹಲಕ್ಷ್ಮಿ ದುಡ್ಡು ಹಾಕ್ತೀನಿ ಹಾಕ್ತೀನಿ ಅಂತ ಹೇಳ್ದೆ ತಾನೆ. ಎಷ್ಟಪ್ಪ ನಾನು ಬ್ಯಾಂಕ್ ತಕ್ಕಿಂತ ಮನೆ ತಕ್ಕೆ, ಮನೆ ತಕ್ಕಿಂತ ಬ್ಯಾಂಕ್ ತಕ ಓಡಾಡ್ಬೇಕು ಹೇಳು ನೀನು? ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಹಾಕಕ್ಕಾಗಲ್ವೇನಯ್ಯ ನಾನು? ಅಲ್ಲಿ ಬ್ಯಾಂಕ್ ತಕ ಹೋದ್ರೆ ಅಲ್ಲಿ ಉಗ್ದಾಡ್ತಾರೆ, ಹೋಗಮ್ಮ ಮೊಬೈಲ್ನಾಗ ಚೆಕ್ ಮಾಡ್ಕೊ, ಮೊಬೈಲ್ನಾಗ ಚೆಕ್ ಮಾಡ್ಕಂತ ಹೇಳಿ. ಯಾವ ಮೊಬೈಲ್ನಾಗ ನಾನು ಚೆಕ್ ಮಾಡ್ಕೊಳ್ಳೋದು ಅಕೌಂಟ್? ನೀನು ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ನ ದುಡ್ಡು ಅದು, ನೀನು ಹಾಕ್ಲೇಬೇಕಷ್ಟೇ. ನೀನು ಯಾಕೆ ಹಾಕಕ್ಕಿಲ್ಲ ಇನ್ನ? ಇನ್ನೂ ಬಂದಿಲ್ಲ.
ನೀನ್ ನಮ್ ಗೃಹಲಕ್ಷ್ಮಿ ದುಡ್ಡು ಹಾಕ್ಬೇಕಷ್ಟೇ, ನನ್ ದುಡ್ಡು ಅದು, ನೀನ್ ಹಾಕ್ಲೇಬೇಕಷ್ಟೇ. ನೀನ್ ಯಾಕೆ ಹಾಕಕ್ಕಿಲ್ಲ ಇನ್ನ? ಆ?